Hi, good morning, welcome to Kusuma vlogs. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇದೆ. ಸೊ ಅದಕ್ಕೆ ಅವಳಿಗೆ ಕೃಷ್ಣನ ವೇಷ ಹಾಕೋಣ ಅಂತ, ಕೃಷ್ಣಂದು ಡ್ರೆಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ ಹೇಗೆ ಬರುತ್ತೆ ಅಂತ. ಪ್ಲೀಸ್ ಈ ವ್ಲಾಗ್ನ ಇಂಟ್ರೆಸ್ಟ್ ಆಗಿರುತ್ತೆ, ಪ್ಲೀಸ್ ಫುಲ್ ವ್ಲಾಗ್ ನೋಡಿ. ನಾನಿನ್ನ ಸೀರೆ ಉಟ್ಕೊಂಡಿದ್ದೀನಿ ಅಷ್ಟೇ, ರೆಡಿ ಆಗಿಲ್ಲ. ಅವಳನ್ನ ಫಸ್ಟ್ ರೆಡಿ ಮಾಡಿಬಿಡೋಣ ಅಂತ. ಕೃಷ್ಣನ ವೇಷ ಹಾಕೋತೀರ?
ಅವಳನ್ನ ರೆಡಿ ಮಾಡೋಣ ಅಂತ ನಾನು ಡ್ರೆಸ್ ಎಲ್ಲ ತೆಗೆದೆ. ಡ್ರೆಸ್ಗೆ ಆ್ಯಕ್ಚುಲಿ ನಾನು ಇದನ್ನು ಒಂದಿನ ಮುಂಚೆನೇ ತೆಗೆದು ನೋಡಿ, ಅದು ತಲೆಗೆ ಕಟ್ಟೋ ಅಂಥ ಕಿರೀಟದ್ದು ಬರುತ್ತೆ ಮತ್ತು ಕೈ ಬಂದಿ ಅದೆಲ್ಲ ದಾರ ಕೊಟ್ಟಿರ್ತಾರೆ ಅವರು. ಬಟ್ ಆ ದಾರ ಸಾಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಮತ್ತೆ ಅದನ್ನು ನಾನು ಒಂದಿನ ಮುಂಚೆನೇ ನೀಟಾಗಿ ಥ್ರೆಡ್ ಮುಖಾಂತರ ನಾನು ಅದನ್ನು ಸ್ಟಿಚ್ ಥರ ಮಾಡ್ಕೊಂಡಿದ್ದೆ. ಥ್ರೆಡ್ ನನಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಥರ ಬಿಟ್ಕೊಂಡಿದ್ದೆ. ಆ್ಯಕ್ಚುಲಿ ಅದನ್ನು ಎಲಾಸ್ಟಿಕ್ ಥರ ಮಾಡ್ಕೊಬೋದು, ಬಟ್ ನನಗೆ ಅಷ್ಟು ಎಲಾಸ್ಟಿಕ್ನ ತರೋದು ಮರ್ತೋಗ್ಬಿಟ್ಟಿದ್ದೆ ನಾನು. ಆ ರೀಸನಿಂದ ನಾನು ಆ ಕೈ ಬಂದಿಗೆಲ್ಲ ಥ್ರೆಡ್ನ ನಾನು ಯೂಸ್ ಮಾಡಿದೆ. ಸ್ವಲ್ಪ ತಿಕ್ಕಾಗಿರೋ ಥ್ರೆಡ್ನ ನಾನು 2-3 ಫೋಲ್ಡ್ಸ್ ಮಾಡಿಕೊಂಡು ಸ್ಟಿಚ್ ಥರ ಮಾಡಿ ಲೆಂತ್ ಬಿಟ್ಟಿದ್ದೆ. ಅದು ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಬಟ್ ನಾನೇನು ಲೈಕ್ ಎಲಾಸ್ಟಿಕ್ ತರೋದು ಮರ್ತೋಗಿದ್ದರಿಂದ ನಾನು ಏನೂ ಮಾಡೋ ಸ್ಟೇಜಲ್ಲಿ ಇರಲಿಲ್ಲ. ಆ ರೀಸನಿಂದ ಥ್ರೆಡ್ಡೆಲ್ಲ ಯೂಸ್ ಮಾಡಿದೆ. ಇದು ಆಳ್ತಾ ಅದು ಆ್ಯಕ್ಚುಲಿ ಲಾಸ್ಟ್ ಇಯರ್ ತಂದಿದ್ದೇ ಇತ್ತು, ಅದಕ್ಕೋಸ್ಕರ ನಾನು ಈ ಸತಿ ಏನೂ ತೊಗೊಂಡಿಲ್ಲ. ಅದನ್ನೇ ನಾನು ಅವಳಿಗೆ ಕೈಗೆ ಹಾಕ್ತಿದ್ದೆ. ಅವಳಿಗೆ ಹೇಳ್ತಾ ಇದ್ದೆ ಬಾಯಲ್ಲೆಲ್ಲ ಇಟ್ಕೋಬಾರ್ದು ಕೈನ ಅಂತ. ಅವಳು ಅದು ಆ್ಯಕ್ಚುಲಿ ನೀಟಾಗಿ ಫಾಲೋ ಮಾಡಿದ್ಲು. ನಾನು ಮೆಹಂದಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆದರೆ ಮೆಹಂದಿ ಹಾಕಿದ್ರೆ ಅವಳು ಗೋಡೆಗೆಲ್ಲ ಬಳಿಯೋ ಚಾನ್ಸಸ್ ತುಂಬ ಇರುತ್ತೆ, ಮುಖಕ್ಕೆಲ್ಲ ಹಾಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾನು ನೆನ್ನೆ ಮೆಹಂದಿ ಎಲ್ಲ ಏನೂ ಹಾಕಲಿಲ್ಲ. ಸೊ ಅವಳು ತುಂಬ ಕೆಲವೊಂದೆಲ್ಲ ಚೆನ್ನಾಗಿ ಕೇಳ್ತಾಯಿದ್ಲು. ಕಲರ್ ಆದರೆ ಆಳ್ತಾ ಕಲರ್ ಬರುತ್ತಲ್ಲ, ಅದನ್ನು ತುಂಬ ಚೆನ್ನಾಗಿ ಕೇಳಿದ್ಲು. ಬಟ್ ಆದರೆ ಸರ ಹಾಕಬೇಕಾದಾಗೆಲ್ಲ ತುಂಬ ಅಂದರೆ ತುಂಬ ಇದು ಮಾಡಿದ್ಲು. ಬೇಡ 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 ಅಂತೆಲ್ಲ ಹೇಳ್ತಾಯಿದ್ಲು. ಕೈ ಬಂದಿ ಎಲ್ಲ ಅಂತೂ ಬೇಡ ಬೇಡ ಅಂತ ಇದು ಮಾಡ್ತಿದ್ಲು. ನಾನು ಅವಳಿಗೆ ಸ್ವಲ್ಪ ಪ್ಲೀಸ್ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಿ ಅವಳನ್ನ ರೆಡಿ ಮಾಡಿಸಿದ್ದಾಯಿತು. ಫೈನಲಿ ಅವಳು ರೆಡಿ ಆದ್ಲು. ಇನ್ನು ಬೊಟ್ಟೆಲ್ಲ ಇಡಬೇಕಿತ್ತು. ಸೊ ಅದಕ್ಕೆ ನಾನು ಮಲಗಿಸ್ಕೊಂಡು ಇಟ್ಬಿಡೋಣ, ಕುತ್ಕೊಂಡಿದ್ರೆ ಅದು ಇದು ತರಲೆ ಮಾಡ್ತಾಳೆ ಅಂತ ನಾನು ಅವಳನ್ನ ಕಂಪ್ಲೀಟಾಗಿ ನಾನು ತೊಡೆ ಮೇಲೆ ಮಲಗಿಸ್ಕೊಂಬಿಟ್ಟು ಅವಳಿಗೆ ಬೊಟ್ಟೆಲ್ಲ ಇಡ್ತಿದ್ದೆ. ಅವಳಿಗೆ ಹೇಳ್ತಾ ಇದ್ದೆ, ಹಂಗೆ ಕಾಣಿಸುತ್ತೆ ಹೀಗೆ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತ. ಅವಳ ಲೈಕ್ ತುಂಬ ಚೆನ್ನಾಗಿ ಅವಳಿಗೆ ಎಕ್ಸ್ಪ್ಲೈನ್ ಮಾಡಿದ್ಮೇಲೆ ಅವಳು ಕನ್ವಿನ್ಸ್ ಆಗಿ ಓಕೆ ಅಂತ ಬೊಟ್ಟಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ರೆಡ್ ಆ್ಯಂಡ್ ವೈಟ್ನ ನಾನು ಕಾಂಬಿನೇಷನಾಗಿ ತೊಗೊಂಡಿದ್ದು. ಆಬ್ವಿಯಸ್ಲಿ ಎಲ್ಲ ರೆಡ್ ಆ್ಯಂಡ್ ವೈಟೇ ಇಡ್ತಾರೆ ಯೂಶ್ವಲಿ. ಸೊ ಆ ರೀಸನಿಂದ ನಾನು ರೆಡ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲೇ ಇಡ್ತಿದ್ದೆ. ನೋಡಿ ಇವಾಗ ಸರ ಹಾಕ್ತೀನಿ, ಕಿತ್ತು ಕಿತ್ತು ಎಸಿತಾಳೆ. ಮತ್ತು ಅವಳು ಲಿಪ್ಸ್ಟಿಕ್ ಡಿಮ್ಯಾಂಡ್ ಮಾಡೋದು, ಲಿಪ್ಸ್ಟಿಕ್ ಹಾಕಿದ್ರೆ ನಾನು ಹೇಳ್ದಂಗೆ ಕೇಳ್ತೀನಿ ಅಂತ. ಆ ರೀಸನಿಂದ ಲಿಪ್ಸ್ಟಿಕ್ ಲೈಟಾಗಿ ಲಿಪ್ಸ್ಟಿಕ್ ಹಾಕಿದೆ. ಅದು 5 ಮಿನಿಟ್ಸು ಕೂಡ ಇರಲಿಲ್ಲ, ಹಾಗೆ ಹೋಗೇ ಬಿಡ್ತದು. ನೆಕ್ಸ್ಟು ನಾನು ಸರ, ಅವಳು ನೋಡಿ ಸರ ಬೇಡ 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 ಅಂತ ಕಿತ್ತು ಎಸಿತಾ ಇರ್ತಾಳೆ. ಫೈನಲಿ ಕೂಡ ಆ ಸರ ಹಾಕ್ಕೊಳ್ಳೋ ಯಾವಾಗ ದೇವಸ್ಥಾನಕ್ಕೆ ಹೋಗೋ ಟೈಮ್ಗೆ ನಾನು ಮತ್ತೆ ಹಾಕಬೇಕಾಯ್ತು, ಅದು ತೆಗೆದ್ಬಿಟ್ಟಿದ್ಲು ಅವಳು. ಅದು ಅವಳಿಗೇನೋ ಇಷ್ಟನೇ ಆಗ್ತಿರ್ಲಿಲ್ಲ ಅನಿಸುತ್ತೆ.
ಯಾಕೆ ಅಂತ ಗೊತ್ತಿಲ್ಲ. ಮಕ್ಕಳು ಚಿಕ್ಕ ಲಾಸ್ಟ್ ಇಯರ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕೇಳಿದ್ಲು ನಾನು ಹೇಳಿದ ಮಾತೆಲ್ಲನೂ. ಲಾಸ್ಟ್ ಇಯರ್ ಫೋಟೋಸ್ ಈ ವರ್ಷಕ್ಕಿಂತ ಲಾಸ್ಟ್ ಇಯರ್ ತುಂಬ ಚೆನ್ನಾಗಿ ಬಂದಿತ್ತು ಕೂಡ. ಆವಾಗ ಅವಳಿಗೆ 1 year, exact 1 year 15 days 20 days ಇತ್ತು. ತುಂಬ ಚೆನ್ನಾಗಿ ಹೇಳಿದ ಮಾತೆಲ್ಲ ಕೇಳ್ತಾ ಇದ್ಲು. ಈ ವರ್ಷ ಅಷ್ಟೊಂದು ಹೇಳಿದ ಮಾತು ಕೇಳ್ತಿರ್ಲಿಲ್ಲ. ಕೊಳಲುನ ಎಲ್ಲ ಹಾಳು ಮಾಡಿಬಿಟ್ಟಿದ್ಲು. ಅವಳೆಲ್ಲರಿಗೂ ಹಾಯ್ ಹೇಳ್ತಾ ಇದ್ದಾಳೆ ನೋಡಿ, ಆ ಥ್ರೆಡ್ ಎಲ್ಲ ಕಾಣಿಸುತ್ತೆ.
ಹಾಯ್. ಓಕೆ, ದೇವಸ್ಥಾನ ಹತ್ರ ಹೋಗಿದ್ದು ತುಂಬ ಜನ ಇದ್ದರು, ಇವಳನ್ನ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ಸೊ ಸ್ವಲ್ಪ ಜನ ಕಮ್ಮಿ ಆಗಲಿ, ದೇವಸ್ಥಾನ ಕರ್ಕೊಂಡೋಗಿ ಫೋಟೋಸ್ ಕೂಡ ತೆಗಿಬೇಕು. ಓಕೆ, ನಿನ್ನೆ ಮಡಿಕೆ ಹೊಡಿಯೋದೆಲ್ಲ ಇತ್ತು, ಅದನ್ನು ಕೂಡ ನಾನು ಇದೇ ವ್ಲಾಗಲ್ಲೇ ನಾನು ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು. ಇನ್ನು ಮಲಗಿದ್ದಾಳೆ, ಅದು ಕೊಳಲು ಮತ್ತು ನವಿಲ್ಗರಿ ಎರಡನ್ನೂ ಹಾಗೆ ಇಟ್ಕೊಂಡು ಮಲ್ಕೊಂಡಿದ್ದಾಳೆ, ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಓಕೆ, ಹೋಪ್ ನಾನಿವತ್ತು ಈ ಥರ ಬನ್ ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂತ ಅನಿಸುತ್ತೆ. ನೋಡಿ, ಈ ಜ್ಯುವೆಲ್ರಿ ಹಾಕಿದ್ದೀನಿ. ಓಕೆ, ನಾನು ಜ್ಯುವೆಲ್ರಿ ವ್ಲಾಗ್ನ ನಾನು ಸಪ್ರೇಟಾಗಿ ತೋರಿಸ್ತೀನಿ. ಸ್ವಲ್ಪ ರೂಮ್ ಮೆಸ್ಸಿ ಆಗಿದೆ, because ಇವಳಿಗೆ ರೆಡಿ ಮಾಡೋ ಟೈಮಲ್ಲಿ ಇವಳು ಅದು ಇದು ಎಳ್ಕೊಂಡು ಗಲಾಟೆ ಮಾಡಿಕೊಂಡು ರೆಡಿ ಆದ್ಲು, ಮಕ್ಕಳೇ ಅಷ್ಟು. ಸೊ ಇವಾಗ ನಾನು ಕೆಳಗೆ ಹೋಗ್ತೀನಿ, ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಮಲಗೆದ್ಮೇಲೆ ಸ್ವಲ್ಪ ಇನ್ನೂ ಚೆನ್ನಾಗಿ ಆ್ಯಕ್ಟಿವ್ ಆಗಿರ್ತಾಳೆ. ಅವಾಗಿನ ಫೋಟೋಸು ವೀಡಿಯೋಸ್ ಎಲ್ಲ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಳ್ಳೋಣ.
ಇದು ಆ್ಯಕ್ಚುಲಿ ಅಂದರೆ ಒಂದು ದಿನದ ಮುಂಚೆ ಕೃಷ್ಣ ಜನ್ಮಾಷ್ಟಮಿ ಹಿಂದಿನ ದಿನ ಮಡಕೆ ಹೊಡೆಯೋ ಕಾರ್ಯಕ್ರಮ ಇತ್ತು. ಸೊ ಅದನ್ನು ನಾನು ನೋಡೋಕ್ಕೆ ಹೋಗಿದ್ದೆ. ತುಂಬ ಕ್ರೌಡ್ ಇತ್ತು. ಸೊ ಅದಕ್ಕೆ ನಾನು ಹಿಂದೆಗಡೆಯಿಂದನೇ ವೀಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು. ಒಂದು 20 members above may be participate ಮಾಡಿರ್ಬೋದು, ನನಗೂ ಐಡಿಯಾ ಇಲ್ಲ. ನಾನು ಎಂಡ್ವರೆಗೂ ಇರಲಿಲ್ಲ. ಸ್ವಲ್ಪ ಹೊತ್ತು ಇದು ಒಂದು 15-20 ನಿಮಿಷ ಇದ್ದೆ ಅಷ್ಟೇ. 15-20 ನಿಮಿಷ ಇದ್ದು ನೋಡ್ಕೊಂಬಂದ್ಬಿಟ್ರೆ ತುಂಬ ಚೆನ್ನಾಗಿತ್ತು. ಅದು ನಾನು ನೋಡೋದು ತುಂಬ ಖುಷಿ ಆಗುತ್ತೆ ಈ ಥರ ಆಟಗಳನ್ನೆಲ್ಲ ಆಡಿಸ್ದಾಗ. ಜನ್ಮಾಷ್ಟಮಿ ದಿನದ್ದು ನಮ್ಮ ಮನೆಯಲ್ಲಿ ಕೃಷ್ಣನ ಅಲಂಕಾರ ಎಲ್ಲ ಮಾಡಿರೋದನ್ನ ನಾನು ವೀಡಿಯೋ ಮಾಡ್ಕೊಂಡಿದ್ದು. ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನದಲ್ಲಿ ತುಂಬ ಕ್ರೌಡ್ ಇದ್ದರು. ನೀವೇ ನೋಡ್ತಿದ್ದೀರ, ಮಗುನ ಎತ್ಕೊಂಡು ಹೋಗೋಕ್ಕೆ ಆಗೋದೇ ಇಲ್ಲ, ಅಷ್ಟು ಜನ ಇದ್ದಾರೆ. ಆ ರೀಸನಿಂದ ನಾನು ರಿಟರ್ನ್ ಆದೆ. ಮಗುನ ಆಮೇಲೆ, ರಿಯಾನ ಆಮೇಲೆ ಕರ್ಕೊಂಡು ಹೋಗೋಣ, ಜನ ಕ್ರೌಡೆಲ್ಲ ಕಮ್ಮಿ ಆದಮೇಲೆ ಅಂತ. ಅಷ್ಟೊತ್ತಿಗೆ ಪ್ರಸಾದ ಹಂಚ್ತಾಯಿದ್ರು. ನಾನು ಆ್ಯಕ್ಚುಲಿ ಹೋಗಿದ್ದೆ, ಬಟ್ ತುಂಬ ಜನ ರಶ್ ಇದ್ದರು ಅಂತ ನಾನು ರಿಟರ್ನ್ ಆದೆ. ಆಮೇಲಿಂದ ನಮ್ಮ ದೊಡ್ಡತ್ತೆ ಮತ್ತು ದೊಡ್ಡತ್ತೆಯವರ ನಾದಿನಿ ಎಲ್ಲರೂ ನಮಗೆ ಪ್ರಸಾದ ತೊಗೊಬಂದು ಕೊಟ್ಟಿದ್ದರು. ಅದನ್ನು ನಾವು ತಿಂತಾಯಿದ್ವಿ. ನೆಕ್ಸ್ಟು ನಾವು ದೇವಸ್ಥಾನದಲ್ಲಿ ಜನ ಕಮ್ಮಿ ಆದಮೇಲಿಂದ ದೇವಸ್ಥಾನಕ್ಕೆ ಹೋದ್ಮೇಲೆ ವಿಡಿಯೋ ಶೂಟ್ ಮಾಡ್ಕೊಂಡಿರೋದು ಇದು.
Twinkle, smile.
ನೀವು ಮಾಡ್ರಿ, ನೀವು ಮಾತಾಡ್ಕೊಳ್ಳಿ. ನಿಮಗೆ ಡಿಸ್ಟರ್ಬ್ ಮಾಡ್ತಾ ಇಲ್ಲ ನಾನು. ನೀವೇ ನಮ್ಗೆ ಹೇಳ್ತಾ ಇದ್ದೀರಾ.
ದೇವಸ್ಥಾನದಲ್ಲಿ ಕೃಷ್ಣ ಜನ್ಮಾಷ್ಟಮಿ ದಿನ ಭಜನೆ ಪ್ರೋಗ್ರಾಮ್ಸ್ ಎಲ್ಲ ಮಾಡಿಸ್ತಾಯಿದ್ರು. ಸೊ ಆ ರೀಸನಿಂದ ಸ್ವಲ್ಪ ಜಾಗ ಸ್ಪೇಸ್ ಕಮ್ಮಿ ಇದ್ದಿದ್ದರಿಂದ ನಮ್ಮ ದೊಡ್ಡತ್ತೆಯವ್ರ ಸೊಸೆನೇ ಅವ್ರ ಫೋನಲ್ಲಿ ಫೋಟೋ ತೆಗೆದು ಆಮೇಲೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಈಚೆ ಇದ್ದೆ, ಅವ್ರು ಇಬ್ಬರದ್ದು ಫೋಟೋಸ್ ತೆಗಿತಾಯಿದ್ರು. ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು ಇಬ್ಬರು ಕೂಡ. ಮತ್ತು ಕೃಷ್ಣ ದೇವರ ಅಲಂಕಾರಗಳನ್ನು ತುಂಬ ಚೆನ್ನಾಗಿ ಮಾಡಿದರು, ತುಂಬ ಖುಷಿಯಾಗುತ್ತೆ.
ಫೈನಲಿ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಮುಗ್ದಿದೆ. ಅವ್ರು ಕೃಷ್ಣ ಡ್ರೆಸ್ ಎಲ್ಲ ಹಾಕಿದ್ದೆ, ಇವಾಗೆಲ್ಲ ರಿಮೂವ್ ಮಾಡಿಸಿದ್ದೀನಿ. ಸ್ಮೈಲ್ ಮಾಡಿ ಆಯ್ತು ಇವಾಗಾದರೂ. ಹೋದ ವರ್ಷ ತುಂಬ ಚೆನ್ನಾಗಿ ನಗ್ತಾ ಇದ್ಲು, ಹೇಳಿದ್ದೆಲ್ಲ ಕೇಳಿದ್ಲು. ಈ ವರ್ಷ ಸ್ವಲ್ಪ ಹೇಳಿದ ಮಾತೆಲ್ಲ ಕೇಳ್ತಿರ್ಲಿಲ್ಲ, ತರಲೆ ಆಗ್ಬಿಟ್ಟಿದ್ದಾಳೆ. ಓಕೆ, ಈ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಇವತ್ತು ನಾನು ನನ್ನ ತವ್ರ ಮನೆಗೆ ಕೂಡ ಹೋಗ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು. ಅವತ್ತು ಡೆಂಟಿಸ್ಟ್ ಅವ್ರದ್ದು ಅಪಾಯಿಂಟ್ಮೆಂಟ್ ಇತ್ತು ಅಂತ ನಾನು ಹೋಗಿದ್ದೆ. ಅದು ಹೋಗಿ 1 ಅವರ್ ಇದ್ಬಿಟ್ಟು ಬಂದುಬಿಟ್ಟಿದ್ದೆ. ಅದು ಬಿಟ್ಟರೆ ನಾನು ಹೋಗೇ ಇಲ್ಲ. ತುಂಬ ಆಲ್ಮೋಸ್ಟ್ 1 ಮಂತ್ ಎಬೋ ಆಗೋಗಿದೆ ಅಲ್ಲಿ ಹೋಗ್ಬಿಟ್ಟು ನಾನು. ಸೊ ಅದಕ್ಕೆ ಈ ಸತಿ ಹೋದಾಗ ಒಂದು 4-5 ದಿನ ಇದ್ದು ಸ್ವಲ್ಪ ಅಲ್ಲೆಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಬರ್ತೀನಿ. Because ಅಪ್ಪ ಒಬ್ಬರೇ ಇರೋದ್ರಿಂದ ಅವ್ರು ಕೆಲ್ಸಕ್ಕೆ ಹೋಗ್ತಾರೆ, ಕ್ಲೀನಿಂಗ್ ಎಲ್ಲ ಮಾಡ್ಕೊಳಕ್ಕಾಗಲ್ಲ. ನಾನು ಆ್ಯಕ್ಚುಲಿ ಅವಾಗವಾಗ ಹೋಗಿ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡು ಬರ್ತಿದ್ದೆ. ಈ ಸತಿ ಹಬ್ಬಗಳು, ಇವಳು ಬರ್ತಡೇ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಕಂಟಿನ್ಯೂಸ್ ಆಗಿ ಬಂದಿದ್ದರಿಂದ ನಾನು ಬಿಟ್ವೀನಲ್ಲಿ ಹೋಗೋಕ್ಕಾಗಲಿಲ್ಲ. ಇವಾಗ ಹೋಗ್ಬಿಟ್ಟು ಎಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡು ತಿರುಪತಿಗೆ ಬೇರೆ ಹೋಗ್ಬೇಕಿದೆ. ಸೊ ಅಲ್ಲಿ ದೇವ್ರ ಮನೆ ಕ್ಲೀನ್ ಮಾಡ್ಬೇಕು ನಾನು. ದೇವ್ರ ಮನೆ ಕ್ಲೀನ್ ಎಲ್ಲ ಮಾಡಿಕೊಟ್ಟು ಒಂದು 4-5 ದಿನ ಇದ್ದು ನೆಕ್ಸ್ಟ್ ನಾವು ತಿರುಪತಿಗೆ ಹೋಗ್ಬಿಡ್ತೀವಿ. ಆಮೇಲಿಂದ ನಾನು ನಮ್ಮ ಆಂಟಿ ಮನೆ ಬೇರೆ ಹೋಗ್ಬೇಕು ಗೌರಿ ಹಬ್ಬಕ್ಕೆ. ಅವ್ರು ನನ್ನ ಆಂಟಿ ಅಂದರೆ ನಮ್ಮ ಅಮ್ಮನ ತಂಗಿ. ಅವರೇ ನನಗೆ ಇದು ಅಮ್ಮ ಇದ್ದಾಗ, ಇದು ಅಮ್ಮ ತೀರ್ಕೊಂಡ್ಮೇಲಿಂದನೂ ಅವ್ರು ನನಗೆ ಬಾಗ್ನ ಕೊಡ್ತಾ ಇದ್ದಾರೆ. ಸೊ ಅಲ್ಲಿ ಗೌರಿ ಹಬ್ಬಕ್ಕೆ ಅಲ್ಲಿ ಹೋಗ್ತೀನಿ. ಸೊ ಓಕೆ, ಡೇ ತುಂಬ ಚೆನ್ನಾಗಿತ್ತು ಇವತ್ತು. ಖುಷಿ ಆಯಿತು. ಬಟ್ ಆದರೆ ಕಾರ್ತಿಕ್ ಇರಬೇಕಿತ್ತು. ಅವ್ನು ನೋಡಿ ತುಂಬ ಖುಷಿ ಪಟ್ಟಿರೋರು. ರಿಯಾನ ಆ ಡ್ರೆಸ್ಸಲ್ಲಿ, ಆ ಮೇಕಪ್ಪಲ್ಲಿ ನೋಡಿದಾಗ ತುಂಬ ಖುಷಿ ಆಗೋದು. ನಾನು ಐಲೈನರ್ ಎಲ್ಲ ಏನೂ ಹಾಕಿಲ್ಲ, ಐಬ್ರೋಸ್ ಪೆನ್ಸಿಲ್ ಮಾತ್ರ ಹಾಕಿದ್ದೆ. ಐಲೈನರ್ಸ್ ನನ್ನ ಕಣ್ಣಿಗೆ ಹಾಕಿಲ್ಲ. ಲಿಪ್ಸ್ಟಿಕ್ ಮಾತ್ರ ಹಾಕಿದ್ದೆ, ಲೈಟಾಗಿ ಲಿಪ್ಸ್ಟಿಕ್ ಹಾಕಿದ್ದೆ. ಬಟ್ ಆದರೆ ಅದು 5 ಮಿನಿಟ್ಸ್ಗೆಲ್ಲ ಹೋಗ್ಬಿಡ್ತು ಅಷ್ಟೇ, ಅದು ಇದ್ದೇ ಇರಲಿಲ್ಲ. ಅಮ್ಮ ಅರ್ಶಿನ ಕುಂಕುಮ ತೊಗೊಂಬರಕ್ಕೆ ಅಂತ ಹೋಗಿದ್ದಾರೆ. ನಮ್ಮ ದೊಡ್ಡತ್ತೆ ಅವ್ರ ಸೊಸೆನೂ ಬಂದಿದ್ರು. ಅವ್ರ ಮಕ್ಳಿಗೂ ಕೃಷ್ಣನ ವೇಷ ಹಾಕಿದ್ರು. ನೀವು ನೋಡಿರ್ತೀರ, ಅವ್ರದ್ದು ದೊಡ್ಡತ್ತೆ ಅವ್ರ ಸೊಸೆ, ಅವ್ರಿಗೂ ಕೃಷ್ಣನ ವೇಷ ಹಾಕಿದ್ರು. ಇಬ್ರಿಗೂ ಫೋಟೋ ಶೂಟ್ಸ್ ಎಲ್ಲ ಮುಗೀತು. ಇವಾಗ ಅಪ್ಪ ಬರ್ತಾರೆ ಕರ್ಕೊಂಡು ಹೋಗೋಕ್ಕೆ. ಓಕೆ, ಹಾಂ, ಹಾಯ್, ಬ್ಯಾಕ್ ಟು ಹೋಮ್. ಇವಾಗ ಅಮ್ಮ ಮನೆಗೆ ಬಂದಿದ್ದೆ. ಸೊ ಇನ್ನೊಂದು 4-5 ದಿನ ಇಲ್ಲೇ ಇರ್ತೀನಿ. ಆಮೇಲಿಂದ ಅಲ್ಲಿ ಹೋಗ್ಬಿಟ್ಟು ಪ್ಯಾಕಿಂಗ್ ಮಾಡ್ಕೋಬೇಕು ತಿರುಪತಿಗೆ ಹೋಗೋಕ್ಕೆ. ಪ್ಯಾಕಿಂಗ್ ಮಾಡಿಕೊಂಡು ಮೇ ಬಿ ಮತ್ತೆ ಇಲ್ಲಿಂದ ಡೈರೆಕ್ಟ್ ಹೋಗ್ತೀನೋ ಅಲ್ಲಿಗೆ ಮೆಜೆಸ್ಟಿಕ್ಕಿಗೆ ಡೈರೆಕ್ಟ್ ಹೋಗ್ತೀನೋ ನನಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ. ಒಟ್ಟಿನಲ್ಲಿ ವಾಪಸ್ ಹೋಗಿ ಒಂದಿನ ಮುಂಚೆ ಹೋಗ್ತೀನಿ. ಮೇ ಬಿ ಸಂಡೇ ಹೋಗ್ತೀನಿ. ಸಂಡೇ ಹೋದರೆ ಮಂಡೇ ಎಲ್ಲ ಪ್ಯಾಕಿಂಗ್ ಮಾಡಿಕೊಂಡು ಟ್ಯೂಸ್ಡೇ ಹೊರಡೋದಕ್ಕೆ ರೆಡಿ ಆಗಿ ಸರಿ ಹೋಗುತ್ತೆ. ಓಕೆ, ಇವಾಗ ಅವಳಿಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ಸ್ವಲ್ಪ ಮೆಡಿಸಿನ್ಸ್ ತೊಗೊಂಬರ್ಬೇಕು. ಅಪ್ಪ ಹೋಗ್ತಾ ಇರ್ತಾರೆ, ಮೆಡಿಸಿನ್ಸ್ ತಂದು ಹಂಗೆ ಸ್ವಲ್ಪ ವೆಜಿಟೇಬಲ್ಸ್ ಬರ್ತಾ ತೊಗೊಂಡು ಬಂದೆ, ಇನ್ನೂ ಸ್ವಲ್ಪ ವೆಜಿಟೇಬಲ್ಸ್ ತೊಗೊಂಬರ್ಬೇಕು.
ಫುಲ್ ಟಯರ್ಡ್ ಆಗೋಯ್ತು ಇವತ್ತು. ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ನೈಟ್ಗೆ. ನೋಡ್ತೀನಿ, ಏನಾದರೂ ಮಾಡ್ತೀನಿ. ಓಕೆ, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಸ್ವಲ್ಪ ಟಯರ್ಡ್ ಆಗಿದ್ದೀನಿ. ಸೊ ಕುಕ್ಕಿಂಗ್ ಮುಗಿದು ಚಪಾತಿ ಮಾಡಿ ಪನ್ನೀರ್ ಗ್ರೇವಿ ಮಾಡಿದ್ದೀನಿ. ಸೊ ಅವಳಿಗೆ ಊಟ ಮಾಡಿಸ್ಬಿಟ್ಟು ಅವಳನ್ನ ಮಲಗಿಸ್ಬೇಕಷ್ಟೇ. ಸೊ ನಾನು ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಮೆಲ್ಲರಿಗೂ ವ್ಲಾಗ್ಸ್ ಇಷ್ಟ ಆಗ್ತಿದೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.